जय बोलो कोत्तूर मंजुनाथ की जय, बोलो आदिनारायण की जय, बोलो KV Gautam की. ಇವತ್ತು ಮುಷ್ಟೂರು ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಪಕ್ಷದ ಒಂದು ಮುಖಂಡರ ಸಭೆಯನ್ನು ಇವತ್ತು ನಗವಾರ ಗ್ರಾಮದಲ್ಲಿ ಕರೆಯಲಾಗಿದೆ. ಈ ಒಂದು ಮುಖಂಡರ ಸಭೆಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಿಂದನೂ ಎಲ್ಲ ಮುಖಂಡರು ಬಂದಿದ್ದಾರೆ. ಮೊದಲನೇದಾಗಿ ನೀವು ಕಳೆದ ವರ್ಷ 2023ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಿನಾರಾಯಣ ಅವರಿಗೆ ನೀವೆಲ್ಲನೂ ಮತಯಾಚನೆ ಮಾಡಿ ಮತ ಕೊಡಿಸಿ, ನೀವು ಮತ ಹಾಕಿಸಿ, ಅವ್ರಿಗೆ ಮತ ಹಾಕ್ಸಿರೋದಕ್ಕೆ ನಿಮ್ಮೆಲ್ರಿಗೂ ಮೊದಲನೇದಾಗಿ ಧನ್ಯವಾದಗಳು, ನಮಸ್ಕಾರಗಳು ಹೇಳ್ತಾ, ಅದೇ ರೀತಿ ಇವಾಗ 26ನೇ ತಾರೀಕು ನಮ್ಮ ಲೋಕಸಭಾ ಎಲೆಕ್ಷನ್ನು ಚುನಾವಣೆ ನಿಗದಿ ಆಗಿದೆ. ನಮ್ಮ ಪಕ್ಷದ ಹೈಕಮಾಂಡು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ತಾಲೂಕಿನ ಆದಿನಾರಾಯಣ ಅವ್ರನ್ನೂ ಸೇರಿಕೊಂಡು ಸರ್ವಾನುಮತದಿಂದ ನಮ್ಮ KV Gautam ಅನ್ನೋ ಒಬ್ಬ ಒಳ್ಳೆಯ ವ್ಯಕ್ತಿ, ಸಜ್ಜನ ವ್ಯಕ್ತಿಯನ್ನ ನಾವು ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಈ ಒಂದು ಅಭ್ಯರ್ಥಿ ನಮಗೆ ಲೋಕಸಭೆ ಚುನಾವಣೆಯಲ್ಲಿ, ಈ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲೋದು 100ಕ್ಕೆ 100% ಖಚಿತ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕೆಂದರೆ ಜಿಲ್ಲೆಯಾದ್ಯಂತ ಎಂಟು ತಾಲೂಕುಗಳಲ್ಲೂ ನಮ್ಮ ಗೌತಮ್ ಪರ ಅಲೆ ಇದೆ, ಗೌತಮ್ ಗೆಲ್ತಾರೆ ಅಂತ ಒಂದು ವಾತಾವರಣ ನಿರ್ಮಾಣವಾಗಿದೆ. ಈ ಒಂದು ಇದಕ್ಕೆ ಪೂರಕವಾಗಿ ತಾವು ಅಷ್ಟೇ ಮುಷ್ಟೂರು ಗ್ರಾಮ ಪಂಚಾಯತಿ ಎಲ್ಲ ಬೂತ್ಗಳಲ್ಲೂ ಅತ್ಯಧಿಕ ಮತಗಳನ್ನು ನಮ್ಮ KV Gautam, serial number 1, ಹಸ್ತದ ಗುರುತು. ನಮಗೆ ತುಂಬಾ ಈಸಿ ಇದೆ. ಮೊದಲಾದ್ರೂ ಸ್ವಲ್ಪ ಹಂಗೆ ಹಿಂಗೆ ಬರ್ತಾ ಇತ್ತು, ಸೀರಿಯಲ್ ನಂಬರ್ 1 ಬರ್ತಾ ಇತ್ತು, ಸೀರಿಯಲ್ ಸಿಂಬಲ್ ಒಂದು ಬರ್ತಾ ಇತ್ತು. ಇವಾಗ ತುಂಬಾ ಚೆನ್ನಾಗಿ ಬಂದಿದೆ. ಸೀರಿಯಲ್ ನಂಬರ್ 1, ಹಸ್ತದ ಗುರುತು, KV Gautam. ದಯವಿಟ್ಟು ಇದಕ್ಕೆ ಹಾಕಿಸಿ ತಾವೆಲ್ಲರೂ ಹೆಚ್ಚಿನ ಮತವನ್ನು ನಮ್ಮ KV ಗೌತಮ್ಗೆ ಕೊಟ್ಟು, KV ಗೌತಮ್ಗೆ ತಾವು ಅಧಿಕ ಮತವನ್ನು ಕೊಟ್ಟಾಗ ಏನಾಗುತ್ತೆ ಅಂದರೆ, ನಮ್ಮ ತಾಲೂಕಿನಲ್ಲಿ ನಮ್ಮ ಆದಿನಾರಾಯಣ ಅವರಿಗೆ ಒಂದು ನಾವು ಕೈ ಬಲಪಡಿಸಿದಂಗೆ ಆಗುತ್ತೆ, ಕೊತ್ತೂರು ಮಂಜುನಾಥ್ ಅವ್ರ ಮರ್ಯಾದೆ ಉಳ್ದಂಗೆ ಆಗುತ್ತೆ ನಾವೆಲ್ಲ ಸೇರ್ಕೊಂಡು. ಯಾಕೆಂದ್ರೆ ಕೊತ್ತೂರು ಮಂಜುನಾಥ್ ಅವರು ಸುಮಾರು 20-25 ವರ್ಷಗಳ ನಮ್ಮ ತಾಲೂಕಲ್ಲಿ ಏನೇನು ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ತಮ್ಗೆ ಎಲ್ರಿಗೂ ಗೊತ್ತಿರೋ ವಿಚಾರ. ಆತನ ಕೋಲಾರಲ್ಲಿ ಶಾಸಕರಾದ್ರೂ ಇವತ್ತು ಮುಲ್ಬಾಲ್ ಆತನಿಗೆ ಹುಟ್ಟಿದ ತವ್ರ ಮನೆ ಇದ್ದಂಗೆ ನೋಡ್ಕೊಂತ ಇದ್ದಾನೆ. ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಮುಲ್ಬಾಲ್ ತಾಲೂಕಲ್ಲಿ ಆತನು ನಮ್ಮ ಬೆನ್ನೆಲುಬಾಗಿ ನಿಲ್ತಾನೆ ಅಂತ ಒಂದು ಗ್ಯಾರಂಟಿ ನಿಮ್ಗೆಲ್ರಿಗೂ ಇದೆ, ನಮಗೂ ಇದೆ. ಅದ್ರ ಜೊತೆಗೆ ನಮ್ಮ ಆದಿನಾರಾಯಣನು ಅಷ್ಟೇ, ಆತನು ಸೋತ್ರು ವೆರಿ ಸೆಕೆಂಡ್ ಆತನು ರಿಸಲ್ಟ್ ಅನೌನ್ಸ್ ಆಗ್ತಾ ಇದೆ, ನಾವು ಆದಿನಾರಾಯಣ ನೋಡುವ, ಮಾತಾಡೋಣ, ಆದಿನಾರಾಯಣ ಹೆಂಗಿದ್ದಾನೆ ಅಂತ ನಾವು ಹೋದ್ವಿ. ನಾವು ಅದನ್ನ ಅವ್ರು ಇದ್ದಾಗ, ಆತನ ಇರೋ ಜಾಗದಲ್ಲಿ ಕೋಲಾರಲ್ಲಿ ಇದ್ದಾಗ ನೋಡಿದ್ರೆ ಪಾಪ ಸಂತೋಷವಾಗಿದ್ದಾನೆ. ಎಷ್ಟು ಆತನು 20 ದಿನದಲ್ಲಿ ಆತನು ಎಷ್ಟು ಕಷ್ಟಪಟ್ಟ, ಎಷ್ಟು ಲಾಸ್ ಮಾಡ್ಕೊಂಡ್ರು ಒಂದೇ ಒಂದು ಸೆಕೆಂಡ್ ಆತನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಬೇರೆಯವರಾಗಿದ್ರೆ ಯಾರಿಗೂ ಸಿಗ್ತಾನೆ ಇರಲಿಲ್ಲ, ಅದು ಎಲ್ಲೋಗ್ತಾ ಇದ್ರು ಗೊತ್ತಾಗ್ತಾನೆ ಇರಲಿಲ್ಲ. ಆ ಸೆಕೆಂಡ್ ಮಾರನೇ ದಿನನೇ, ಅಣ್ಣ ನಾವೆಲ್ಲ ಅದಕ್ಕೆ ತಲೆ ಕೆಡಿಸ್ಕೊಬೇಡಿ, ನಮ್ಗೆ ಆತನ ಧೈರ್ಯ ಹೇಳ್ತಾನೆ. ನಾವು ಆತನ ಧೈರ್ಯ ಹೇಳೋಣ ಅಂತ ಹೋದ್ವಿ. ನಾವು ಸುಮಾರು ಒಂದು 15-20 ಜನ ನಾವು ಆತನ ಹತ್ರ ಹೋದ್ವಿ. ఎట్లప్ప ఆయనకి ఆదినారాయణకి మనం చెప్పేది మొంగు చూపించేది, ఆయనకి ఏం చెప్పేది పాపం, ఆయన ఇట్లా ఇట్లా అయిపోయిన పరిస్థితి అని పోతే, మీరేం తలకాయ హిడుకోద్దండి, నేను ఆయన మాకు ధైర్యం చెప్తా ఉన్నాడు. ఇది ఎట్లా అంటే తెలుగు బిడ్డ తెలుగు చెప్పినాకట్టు అయిపోయి కథ.
ఆపద్దే.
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 ಅದೇ ಅಬ್ಬಡೆ చెప్తాడు ಅಬ್ಬಡೆ. ಆ ರೀತಿ ಮಾಡ್ಕೊಂಡು ಬಂದಂಥ ವ್ಯಕ್ತಿ ನಮಗೆ ಎಲ್ಲ ರೀತಿಯಲ್ಲೂ ನಮ್ಮ ತಾಲೂಕನ್ನು ನಮ್ಗೆ ನಮ್ಮ ತಾಲೂಕನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ, ನಮ್ಮ ತಾಲೂಕು ಅಭಿವೃದ್ಧಿ ಆಗೋಕ್ಕೆ ಆತನ ಶಾಸನ ಆಗದೇ ಇದ್ರೂ ಇವಾಗ ಇನ್ನೊಂದು ಅದೃಷ್ಟ ಏನಂದ್ರೆ ನಮಗೆ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಇರೋದಕ್ಕೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಇರೋದಕ್ಕೆ ಆತನಿಗೆ ಆದಂಥ ಒಂದು ಅಧಿಕಾರ ಕೊಟ್ಟಿದ್ದಾರೆ ನಮ್ಮಲ್ಲಿ. ನಮ್ಗೆ ಮುಲ್ಬಾಲಲ್ಲಿ ಏನು ನಡಿಬೇಕಾದ್ರೂ, ಮುಲ್ಬಾಲ್ ತಾಲೂಕಿನ ಅಭಿವೃದ್ಧಿ, ಮುಲ್ಬಾಲ್ ತಾಲೂಕಿನ ಆಡಳಿತ ನಡಿಬೇಕಾದ್ರೂ, ಯಾವುದೇ ಒಂದು ಅಧಿಕಾರಿ ಇಲ್ಲಿಂದ ಬದಲಾವಣೆ ಆಗಬೇಕಾದ್ರೂ, ಮುಲ್ಬಾಲ್ ತಾಲೂಕು ಬರಬೇಕಾದ್ರೂ ಆದಿನಾರಾಯಣ ಅವ್ರ ಲೆಟರ್ ಇಲ್ದಿರ, ಆತನ ಪರ್ಮಿಷನ್ ಇಲ್ದಿರ, ಆತನ ನಾಲೆಡ್ಜ್ ಇಲ್ದಿರ, ಏನೋ ಒಂದು ಯಾವುದೇ ಒಂದು ಹೆಚ್ಚು ಕಡಿಮೆ ಆಗದಿರ ಒಂದು ಅಧಿಕಾರ ಅಂತ ಆತನ ಕೊಟ್ಟು ತಾವು ಪಕ್ಷ ಸಂಘಟನೆ ಮಾಡಿ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಹೇಳೋದಕ್ಕೆ ಅವ್ರು ಅದೇ ರೀತಿ ನಮ್ಮನ್ನೆಲ್ಲ ಕಾಪಾಡ್ಕೊಂಡು ಬಂದು ಈ ಒಂದು ಪಕ್ಷ ಸಂಘಟನೆ ಮಾಡ್ತಾ ಇದ್ದಾನೆ. ಈ ಒಂದು ಚುನಾವಣೆಗೂ ಸಮೇತ ಆತನು ಅದು ಸ್ವಂತ ಚುನಾವಣೆ ಅಂತ ಒಂದು ಚಾಲೆಂಜ್ ಆಗಿ ತಗೊಂಡು ಇಲ್ಲಿ ನಮ್ಮ ತಾಲೂಕಲ್ಲಿ ಓಡಾಡ್ಕೊಂಡು ನಮ್ಮ ಜೊತೆ ಎಲ್ಲರ ಜೊತೆನೂ ಬೆರೆತು ನಮ್ಮ ಅಣ್ಣ ತಮ್ಮಂದ್ರಾಗಿ, ನಮ್ಮ ಮನೆ ಮಗನಾಗಿ ಆತನು ನಮ್ಮ ಜೊತೆ ಇದ್ದಾನೆ ಅಂತ ನಮ್ಗೆ ಹೇಳ್ತಾ, ಮುಂದಿನ ದಿನಗಳಲ್ಲಿ ಆತನ ತಕ್ಷಣ ನಾವು ಯಾವುದೇ ರೀತಿಯಲ್ಲಿ ನಾವು ಪ್ರತಿಯೊಬ್ಬರು ಯಾರು ಸಮೇತ ಅದನ್ನ ಕೈ ಬಿಡದಿರ ಅದನ್ನ ಕೈ ಬಲಪಡಿಸ್ಬೇಕು ಅಂತ ನಮ್ಮಲ್ಲಿ ಮನವಿ ಮಾಡಿಸಿ, ಈ ಒಂದು 26ನೇ ತಾರೀಕು ನಮ್ಮ ಕೈ ಗೌತಮ್ ಅವರಿಗೆ ಹೆಚ್ಚಿನ ಮತ ಕೊಡಿಸ್ಬೇಕು ಅಂತ ನಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ಕೊಂಡು ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.